ತಮಿಳು ನಟ Thalapathy vijay ಅವರು ಮಾದಿಗ ಸಮುದಾಯಕ್ಕೆ ಸೇರಿದ ನಟರಾಗಿದ್ದಾರೆ. ಅವರ ತಂದೆ ಎಸ್ ಎ ಚಂದ್ರಶೇಖರ್ ಅವರು ಮಾದಿಗ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಶೋಭಾ ಚಂದ್ರಶೇಖರ್ ಅವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ವಿಜಯ್ ತಂದೆ ಎಸ್ ಎ ಚಂದ್ರಶೇಖರ್ ಅವರು ತಮಿಳು ಸಿನಿಮಾದ ಡೈರೆಕ್ಟರ್ ಕೂಡ ಆಗಿದ್ದಾರೆ. ಮೊದಲು ಚೈಲ್ಡ್ ಆರ್ಟಿಸ್ಟ್ ಆಗಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಟ ವಿಜಯ್ ಅವರು ವೆಟ್ರಿ ಸಿನಿಮಾದ ಮೂಲಕ ತಮಿಳು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡುತ್ತಾರೆ. ಹದಿನೆಂಟನೇ ವಯಸ್ಸಿನಲ್ಲಿಯೇ ಹೀರೋ ಆಗಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಾಲೈ ತಿರಪ್ಪು ಎಂಬುವ ತಮಿಳು ಸಿನಿಮಾದ ಮೂಲಕ ತಮಿಳು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡುತ್ತಾರೆ. ಗಿಲ್ಲಿ ತುಫಾಕಿ, ಖುಷಿ, ಗಿಲ್ಲಿ ತುಫಾಕಿ, ಮಾಸ್ಟರ್ ಮುಂತಾದ ಹಿಟ್ ಸಿನಿಮಾಗಳ ಮೂಲಕ ತಮಿಳುನಾಡಿನ ನಂಬರ್ ಒನ್ ಸ್ಟಾರ್ ಆಗಿ Thalapathy vijay ಅವರು ನಿಲ್ತಾರೆ. ರಜನಿಕಾಂತ್ ಅವರ ಸಮನಾಗಿ ನಟ ವಿಜಯ್ ಅವರು ಬೆಳೀತಾರೆ ಅಂತಾನೆ ಹೇಳ್ಬೋದು. ಪ್ರಸ್ತುತ ಅವರು ಈಗ ಟಿ ವಿ ಕೆ ಪಾರ್ಟಿಯನ್ನು ಕಟ್ಟಿ ರಾಜಕೀಯಕ್ಕೆ ಬಂದಿದ್ದಾರೆ. ಟಿ ವಿ ಕೆ ಪಾರ್ಟಿಯ ಒಂದು ಉದ್ಘಾಟನೆಯ ಸಮಯದಲ್ಲಿ ಸೇರಿದ ಒಂದು ಜನಸಾಗರ ನೋಡ್ತಾ ಇದ್ರೆ ತಮಿಳುನಾಡಿನಲ್ಲಿ ಒಂದು ಬಹಳ ದೊಡ್ಡ ಬದಲಾವಣೆ ಆಗುತ್ತೆ ಅಂತಾನೆ ಹೇಳ್ಬೋದು. ರಾಜಕೀಯವಾಗಿ ಒಂದು ದೊಡ್ಡ ಬಹಳ ದೊಡ್ಡ ಬದಲಾವಣೆಯನ್ನೇ ಆಗುತ್ತೆ. A I D M K ಮತ್ತು ಡಿ ಎಂ ಕೆ ಪಕ್ಷಗಳಿಗೆ ಸರಿಸಾಟಿಯಾಗಿ ಈಗ ಟಿ ವಿ ಕೆ ಪಾರ್ಟಿಯನ್ನು ಕೂಡ ನಟ ವಿಜಯ್ ಅವರು ಕಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಒಂದು ಪಕ್ಷದ ಸಮಾವೇಶದಲ್ಲಿ ಕಾಲ್ತುಳಿತಕ್ಕೆ ನಲವತ್ತೊಂದು ಜನ ಮೃತಪಡ್ತಾರೆ. ಇದು ಒಂದು ದುರಂತ ಘಟನೆ ಕೂಡ ನಡೆದಿದೆ. ಇದಕ್ಕೆ ನಟ ವಿಜಯ್ ಅವರು ನೇರವಾಗಿಯೇ ಮುಖ್ಯಮಂತ್ರಿಗಳ ತಮಿಳುನಾಡು ಮುಖ್ಯಮಂತ್ರಿ ತಮಿಳುನಾಡು ಸರ್ಕಾರವನ್ನು ಆರೋಪ ಮಾಡಿದ್ದಾರೆ. ಸರಿಯಾದ ಒಂದು ಸೆಕ್ಯೂರಿಟಿ ವ್ಯವಸ್ಥೆಯನ್ನು ಕೊಟ್ಟಲಿಲ್ಲ, ಅದರಿಂದಾಗಿಯೇ ಕಾಲ್ತುಳಿತ ಉಂಟಾಗಿದೆ ಅಂತೇಳಿ ನೇರವಾಗಿಯೂ ಕೂಡ ನಟ Thalapathy vijay ಅವರು ಕೂಡ ಸರ್ಕಾರಕ್ಕೆ ಆರೋಪಿಸಿದ್ದಾರೆ. ತಮಿಳು ನಟ ವಿಜಯ್ ಅವರ ಜಾತಿಯ ಕಾರಣದಿಂದಾಗಿಯೇ ಕೂಡ ಅವರ ತಂದೆ ಚಿತ್ರರಂಗದಲ್ಲಿ ಕೂಡ ತುಳಿತಕ್ಕೆ ಒಳಗಾಗಿದ್ರು ಅಂತಾನೆ ಹೇಳ್ಬೋದು. ಅದೇ ರೀತಿ ಕೂಡ ವಿಜಯ್ ಅವರು ಕೂಡ ತುಳಿತಕ್ಕೆ ಒಳಗಾಗಿದ್ರು ಅಂತಾನೆ ಹೇಳ್ಬೋದು. ಇವನು ಹೀರೋ ಆಗ್ತಾನ, ನೋಡೋಕೆ ಹೇಗೆ ಇವನು ಹೀರೋ ಆಗ್ತಾನ ಅಂತ ಹೇಳಿ ಕೂಡ ಹೀಯಾಳಿಸೆ ಮಾಡಿದ್ರು. ಇವನು ನೋಡೋಕ್ಕೆ ಚೆನ್ನಾಗಿಲ್ಲ, ಇವನು ಹೀರೋ ಆಗ್ತಾನೆ ಅನ್ನೋ ಕೂಡ ವಿಜಯನ್ನು ಕೂಡ ಹೀಯಾಳಿಸಿದ್ರು. ಆದರೆ ಈಗ ರಜನಿಕಾಂತ್ ಅವರ ಲೆವೆಲ್ಗೆ ಬೆಳೆದಿದ್ದಾರೆ ಅಂತಾನೆ ಹೇಳ್ಬೋದು ತಮಿಳು ನಟ ವಿಜಯ್ ಅವರು. ರಜನಿಕಾಂತ್, ಜಯಲಲಿತಾ, ಎಂ ಜಿ ಆರ್ಗಿಂತ ಅತಿ ಹೆಚ್ಚು ಅಭಿಮಾನಿಗಳನ್ನು ಈಗ ತಮಿಳು ನಟ Thalapathy vijay ಅವರು ಹೊಂದಿದ್ದಾರೆ ಅಂತಾನೆ ಹೇಳ್ಬೋದು. ಈಗ ಅವರ ಒಂದು ಟಿ ವಿ ಕೆ ಪಕ್ಷ ಮುಂಬರುವ ಎರಡ್ ಸಾವಿರದ ಇಪ್ಪತ್ತಾರು ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುತ್ತೆ ಅಂತಾನೆ ಹೇಳ್ತಿದ್ದಾರೆ. ಮುಂದೆ ಮುಖ್ಯಮಂತ್ರಿ ಆದರೂ ಕೂಡ ಆಶ್ಚರ್ಯ ಪಡುವ ಪಡೆಯಬೇಕಾಗಿಲ್ಲ Thalapathy vijay ಅಂತಾನೆ ಹೇಳ್ಬೋದು.